Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೂಪರ್ಬಾಗಿ ಇನ್ಸ್ಟೆಂಟಾಗಿ result ಕೊಡುವಂತಹ ಹೇರ್ ಕಂಡೀಷನರ್ ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬೋದು ಹೆನ್ನ ಪೌಡರಿಂದ ಅಂತ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಆಗಿರುವಂತಹ result ಕೊಡುತ್ತೆ, 100% ಗ್ಯಾರಂಟಿ. ನೋಡಿ, ನಾನು ನಿಮ್ಮ ಜೊತೆ ನಿಮ್ಮ ಮುಂದೆನೇ ನಾನು ಕೂದಲು ಎಳ್ಕೊಳ್ತಾ ಇದ್ದೀನಿ, ಒಂದು ಕೂಡ ನನ್ನ ಕೂದಲು ಉದುರ್ತಾ ಇಲ್ಲ ನೋಡಿ. ನೋ. ಈ ನಾನು ಕ್ಲಿಪ್ಪಿಂಗ್ಸ್ ಏನು ಮಾಡ್ತಾಯಿದ್ದೀನಿ, ಇಂಟ್ರೋ ಕ್ಲಿಪ್ಪಿಂಗ್. ಈ ಕ್ಲಿಪ್ಪಿಂಗ್ ಮಾಡಬೇಕಾದ್ರೆ ಈ ಒಂದು ಹೆನ್ನ ಕಂಡೀಷನ್ ಹಚ್ಚಿ ನಾನಾಗಲೇ ಒಂದು ಫೋರ್ ಡೇಸ್ ಅಂತೂ ಆಗಿದೆ. ಎಸ್, ಆದರೂ ಕೂಡ ಒಂದು ಕೂದಲು ಉದುರ್ತಾ ಇಲ್ಲ, ಒಂದು ಎಳೆಯಷ್ಟು. ಮುಂಚೆಂತೂ ಇಷ್ಟಿಷ್ಟು ಕೂದಲು ಉದುರ್ತಾ ಇತ್ತು ನಿಜ. ಬಟ್ ಈ ಒಂದು ರೆಮಿಡಿ ನಾನು ಮನೇಲಿ ಏನು ಮಾಡಿಕೊಂಡು ಇದು ಹಚ್ಕೊಂಡಾಗಲಿಂದ ಒಂದು ಕೂದಲು ಕೂಡ ಉದುರ್ತಾ ಇಲ್ಲ. ಸೊ ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ಹಾಗೂ result ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ಸಿಲ್ವರ್ ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸ್ ಅಷ್ಟು ಡ್ರಿಂಕಿಂಗ್ ವಾಟರ್ನ ಹಾಕ್ಕೊಂಡು ಅದಕ್ಕೆ 2 ಸ್ಪೂನಷ್ಟು ಟೀ ಪೌಡರ್, 1 ಸ್ಪೂನಷ್ಟು ಮೆಂತೆ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಟೀ ಪೌಡರ್ ತನ್ನ ಕಲರ್ನ ಬಿಡ್ಕೊಂಡ್ಬಿಡಬೇಕು. ಅದಾದ ನಂತರ ಗ್ಯಾಸ್ ಆಫ್ ಮಾಡಿಕೊಂಡು ಇದು ತಣ್ಣಗಾದ ಮೇಲೆ ನಾವು ಇದನ್ನ ಫಿಲ್ಟರ್ ಮಾಡ್ಕೊಂಡ್ಬಿಡಬೇಕು. ನಮಗೆ ಕ್ಲೀನ್ ಆಗಿರುವಂತಹ ಟೀ ಪೌಡರ್ ಹಾಗೂ ಮೆಂತೆಕಾಳಿನ ನೀರು ಸಿಗುತ್ತೆ. ಇದನ್ನ ನಾನು ಒಂದು ಐರನ್ ಅಂದರೆ ಕಬ್ಬಿಣದ ತವಾದಲ್ಲಿ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾನು ಬಂಜಾರಸ್ ಹೆನಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ನ ಹೆನಾ ಪೌಡರ್ ಹಾಕ್ಕೋಬೋದು, ಆದರೆ ಒಳ್ಳೆ ಬ್ರ್ಯಾಂಡ್ನ ತಗೊಳ್ರಿ. ಇದು ತುಂಬಾ ಒಳ್ಳೆ ಗುಡ್ ಕಂಡೀಷನರ್ ಕೊಡುತ್ತೆ ಹೇರ್ಗೆ, ಡ್ಯಾಂಡ್ರಫ್ ಹಾಗೂ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ then literally ನಿಮಗೆ ಇನ್ಸ್ಟೆಂಟ್ ಆಗಿರುವಂತಹ result ಸಿಗುತ್ತೆ. ಬೇಕಾದರೆ ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ನನ್ನ ಕೂದಲು ಲೆಂತ್ಗೆ ನಾನು ಇದಕ್ಕೆ 2 ಯೂಸ್ ಮಾಡ್ತಾಯಿದ್ದೀನಿ, 2 ಪ್ಯಾಕೆಟ್ ಬಂಜಾರಸ್ ಪೌಡರ್. ಇದಾದ ನಂತರ ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. Please don't skip my video. Friends, ಈ ಹೆನಾ ಪೌಡರ್ ಏನಿದೆ, ಮೆಹಂದಿ ಪೌಡರ್, ಇದು ನ್ಯಾಚುರಲ್ ಆಗಿ ನಮ್ಮ ಕೂದಲಿಗೆ ಒಂದು ಪೋಷಕಾಂಶವನ್ನು ಕೊಡುತ್ತೆ ಹಾಗೂ ಕೂದಲಿನ ಸರ್ವತೋಮುಖವಾಗಿ ಏನೇನೆಲ್ಲ ಪ್ರಾಬ್ಲಮ್ ಇರುತ್ತೆ ಅದನ್ನೆಲ್ಲ ದೂರ ಮಾಡುತ್ತೆ. ಸೊ I insist, ಇದನ್ನ ತಿಂಗಳಿಗೆ 2 ಸಾರಿ ಆದರೂ ನೀವು ಈ ರೀತಿ ಯೂಸ್ ಮಾಡಲೇಬೇಕು ಅಂತ ಇನ್ಸಿಸ್ಟ್ ಮಾಡ್ತೀನಿ. ಇದರಿಂದ ಕೂದಲಿಗೆ ನ್ಯಾಚುರಲ್ ಆಗಿ ಕಲರಿಂಗ್ ಸಿಗುತ್ತೆ ಹಾಗೂ ಕೂದಲಿನ ಏನೇ ಸಮಸ್ಯೆ ಇದ್ದರೂ ಅದನ್ನು ನೀವು ಪಾರಾಗಬಹುದು. ಈಗ ಅರ್ಧದಷ್ಟು ನಾನು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ.
ನಿಂಬೆಹಣ್ಣು ಕೂದಲಲ್ಲಿರುವಂತಹ ಆ ಒಂದು ನಿಂಬೆಹಣ್ಣಿನ ರಸ ಡ್ಯಾಂಡ್ರಫ್ನ ದೂರ ಮಾಡುತ್ತೆ. ಆ್ಯಂಡ್ then ಕೂದಲಿಗೆ ಒಳ್ಳೆ ಪೋಷಕಾಂಶವನ್ನು ಕೊಟ್ಟು ಕೂದಲಿನ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತೆ. ನೀವು ಗಮನಾರ್ಹವಾಗಿ ಕೂದಲಿನ ಬೆಳವಣಿಗೆಯನ್ನು ನೀವು ನೋಡ್ಬೋದು. ಈಗ ನಾನು ಏನು ಜ್ಯೂಸ್ ಇದೆಯಲ್ಲ ಅದನ್ನ ಇದಕ್ಕೆ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ನಾವೇನು ಟೀ ಪೌಡರ್ ಬಿಸಿ ಮಾಡ್ಕೊಂಡಿದ್ವಲ್ಲ, ಆ ಟೀ ಪೌಡರ್ ಜ್ಯೂಸ್ ಇದು, ಸೋಸಿರುವಂತಹ ನೀರು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲೂ ಗಂಟು ಇರಬಾರ್ದು, ಯಾಕಂದರೆ ಪೌಡರ್ ಗಂಟಾಗೋದು ಸಹಜ. ಚೆನ್ನಾಗಿ ಗಂಟಿಲ್ಲದೆ ನಾವು ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೋಬೇಕು. ಇದಕ್ಕೀಗ ನಾನು ಅರ್ಧ ಇಂಚಿನಷ್ಟು ಹಸಿ ಶುಂಠಿ ತಗೊಂಡು ಅದನ್ನ ಕುಟ್ಕೊಂಡು ಅದರಿಂದ ಇರುವಂತಹ ರಸವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಶುಂಠಿ ರಸ ಕೂದಲಿಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ ಹಾಗೂ ಕೂದಲು ಉದುರೋದನ್ನು ಇದು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಅರ್ಧ ಕಪ್ನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಳ್ಳೋದ್ರಿಂದ ಕೂಡ ಕೂದಲು ಒಂದು ಹೊಳಪನ್ನು ಕಾಣುತ್ತೆ, ಕೂದಲಿಗೆ ತುಂಬ ಒಳ್ಳೆಯದು ಮೊಸರು. ಈಗ ಇದನ್ನೆಲ್ಲ ನಾನು ಮಿಕ್ಸಪ್ ಮಾಡಿಕೊಂಡು ಒಂದು ಹೋಲ್ ನೈಟ್ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ಇದು ನೆಂದ್ಬಿಡುತ್ತೆ ಪೂರ್ತಿ, ಒಂದು ನೈಟ್ ಪೂರ್ತಿ. ನೆಕ್ಸ್ಟ್ ಡೇ ಇದನ್ನು ನಾನು ಕೂದಲಿಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. Oh, hello friends, welcome back to my channel Lekha Priya's Multi Purpose channel. ನೋಡಿದ್ರಲ್ಲ ಯಾವ ರೀತಿ ನಾನು ಓವರ್ ನೈಟ್ ನಾನು ಹೇರ್ ಕಲರ್ ಮೆಹಂದಿನ ತುಂಬ ಕಂಡೀಷ್ನರ್ ಆಗಿರುವಂಥ ಹೆನ್ನವನ್ನು ನೆನೆಸಿಟ್ಟು ಬೆಳಗ್ಗೆ ಜಸ್ಟ್ ಫುಲ್ ಓವರ್ ನೈಟ್ ಅದನ್ನ ಬಿಟ್ಬಿಟ್ಟು ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನೀವು ನೋಡ್ಕೊಂಡ್ರಿ. ಇದೆಲ್ಲ ಹೇರ್ ಫಾಲ್ ಕಂಟ್ರೋಲ್ಗೆ ಆ್ಯಂಡ್ then hair ಒಂದು ನ್ಯೂ ಹೇರ್ ಗ್ರೋತ್ಗೆ ತುಂಬಾ ಯೂಸ್ಫುಲ್ ಹಾಗೂ ಒಂದು ಕೇಶಕ್ಕೂ ನೆತ್ತಿಗೂ ತುಂಬ ತಂಪು ಕೊಡುವಂತಹ ಹೆನ್ನ. ಸೊ ಹೇರ್ ಕಲರಿಂಗ್ ಕೂಡ ಆಗುತ್ತೆ ಆ್ಯಂಡ್ ಹೇರ್ಗೆ ಒಂದು ಕಂಡೀಷನಿಂಗ್ ಕೂಡ ಸಿಗುತ್ತೆ. ಇದರಿಂದ ನ್ಯಾಚುರಲ್ ಕಂಡೀಷನರ್ ಶ್ಯಾಂಪು ರೀತಿ ಇದ್ದು ನಮಗೆ ವರ್ಕ್ ಮಾಡುತ್ತೆ. ಸೊ ಬನ್ನಿ ಹಾಗಾದರೆ ಇದನ್ನ ನಾನು ಇವಾಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನ ನಾನು ಒಂದು ಬಾಕ್ಸ್ಗೆ ನಾನು ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ನೋಡಿ. ಓಕೆ, ಇದು ಒಂದು ವೇಳೆ ಉಳಿದ್ರೂ ಕೂಡ ನೀವು ಇದನ್ನ ರೆಫ್ರಿಜಿರೇಟ್ ಮಾಡ್ಕೋಬಹುದು. ರೆಫ್ರಿಜಿರೇಟ್ ಮಾಡಿಕೊಂಡು ಇದು ವಿತಿನ್ ಒಂದು 15 ಡೇಸ್ ಒಳಗಾಗಿ ನೀವು ಇದನ್ನ ಖಾಲಿ ಮಾಡ್ಕೋಬೋದು. ಇದು 15 ಡೇಸ್ ತನಕ ಏನೂ ಆಗಲ್ಲ, ಬಟ್ ಫ್ರಿಜ್ಜಲ್ಲಿ ಇಡಬೇಕು ಅಷ್ಟೇ. ಓಕೆ, ಈಗ ಇದನ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೈಯಿಂದನೇ ಅಪ್ಲೈ ಮಾಡ್ಕೋತೀನಿ ನಾನು, ನನ್ನ ಕೈಯಿಂದನೇ ಜಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಜನುಮದ ಗೆಳೆಯ, ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಜೀವದ ಒಡೆಯ, ನನ್ನ ಗೆಳೆಯ, ನನ್ನ ಗೆಳೆಯ. ಒರಟಾದ್ರೂ ಮನಸ್ಸು ಬೆಣ್ಣೆ, ನೀನಿಷ್ಟ ಅದಕ್ಕೆ ತಾನೆ. ನಿನ್ನ ಮೇಲೆ ಸುರಿದ ಸೋನೆ ಇತ್ತೀಚಿನ ನನ್ನ ಫೇವ್ರೆಟ್ ಸಾಂಗ್ ಇದು, ಕಾಟೇರ ಮೂವಿದು super song. I am a big fan of D Boss. ನಾನಷ್ಟೇ ಅಲ್ಲ, ನನ್ನ ಫ್ಯಾಮಿಲಿ ಎಲ್ಲರೂ ಅಷ್ಟೆ. ಕೂದಲಿನ ಬುಡದಿಂದ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ ಇದನ್ನು. ನೀವು ಸಂಡೇಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಆಬ್ವಿಯಸ್ಲಿ ಗೊತ್ತಾಗುತ್ತದು, ಬಟ್ ಸಂಡೇ ನೀವು ಆರಾಮಾಗಿ ಮಾಡ್ಕೋಬೋದು. ನಾನು ಕೂಡ ಈ ರೀತಿ ತಲೆಗೆ ಮೆಹಂದಿ ಹಚ್ಚಿ ತುಂಬಾ ದಿನ ಆಗಿತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡಿದ ಹಾಗಾಗುತ್ತೆ, ನನ್ನ ತಲೆಗೂ ಸ್ವಲ್ಪ ಕಂಡೀಷ್ನಿಂಗ್ ಸಿಗುತ್ತೆ, ನ್ಯಾಚುರಲ್ ಕಂಡೀಷ್ನಿಂಗ್ ಸಿಗುತ್ತೆ ಅಂತ ನಾವು ಮಾಡ್ಕೊಳ್ತಾ ಇರೋದು. ಈ ಬಿಸಿಲಿಗೆ ಇದೆಲ್ಲ ನಾವು ಮಾಡ್ಕೊಳ್ಳೇಬೇಕು. ಇನ್ the coming episodes ಇನ್ನೂ ಬೆನಿಫಿಷಿಯರಿ ಆಗಿರುವಂತಹ ಹೆಲ್ತ್ಗೆ, ಬಾಡಿಗೆ ಕಂಪ್ಲೀಟಾಗಿ ಕೇರ್ ಸಿಗುವಂತಹ ಒಂದು ಒಳ್ಳೊಳ್ಳೆ ಟಿಪ್ಸ್ ಆ್ಯಂಡ್ ಹ್ಯಾಕ್ಸ್ ಮನೇಲಿ ಸಿಗುವಂಥದ್ದು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. Keep on watching my channel. ಯಾವ ಒಂದು ಎಪಿಸೋಡ್ ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ಯೂಸ್ಫುಲ್ ಆಗಿರುವಂತಹ ಒಂದು ತುಂಬ ಲೈಫಿಗೆ ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬಹುದಾದಂತಹ ಒಂದು ಹೆಲ್ತ್ ಬೆನಿಫಿಟ್ಸ್, ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ನಾನು ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ನೀವು ಒಂದು ಎಪಿಸೋಡ್ ಕೂಡ ಮಿಸ್ ಮಾಡಬೇಡಿ, ವಿಡಿಯೋ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೂ ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹೇರ್ ಕಲರಿಂಗ್ ಅಂತ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗ್ತಾರೆ, ಬಟ್ ನನಗೆ ಹೇರ್ ಕಲರಿಂಗ್ ಏನು ಇಷ್ಟ ಆಗಲ್ಲ. ಲಿಟ್ರಲಿ I hate beauty ಪಾರ್ಲರ್ಗೆ ಹೋಗಿ ಹೇರ್ ಕಲರಿಂಗ್ ಮಾಡಿಸ್ಕೊಳ್ಳೋದು. I hate that. ನನಗೆ ಇಷ್ಟ ಆಗಲ್ಲ ಅದೆಲ್ಲ. ಅದು ಹೆಲ್ದಿ ಕೂಡ ಅಲ್ಲ. ಆ್ಯಂಡ್ then ತುಂಬ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುತ್ತೆ, ಜಾಸ್ತಿ ದುಡ್ಡು ಕೂಡ ಖರ್ಚಾಗುತ್ತೆ.
ನೋಡಿ, ನಾನು ಅಪ್ಲೈ ಮಾಡಿಕೊಂಡೆ ಆಲ್ಮೋಸ್ಟ್. ನಾನು ನಿಮಗೆ ಡೀಟೇಲಾಗೆಲ್ಲ ತೋರಿಸಿದ್ದೀನಿ ಅಪ್ಲೈ ಮಾಡ್ಕೊಂಡಿದ್ದು. ಇದು ಕಡಿಮೆ ಅಂದ್ರೂ 2 ಅವರ್ಸ್ ಅಂತೂ ಇದು ಚೆನ್ನಾಗಿ ನೆನಿಬೇಕು, ತಲೆಯಲ್ಲೇ ಚೆನ್ನಾಗಿ ನೆನಿಬೇಕು. ಅದಾದಮೇಲೆ ನೀವು ನಾರ್ಮಲ್ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿಕೊಂಡು ನೀವು ಹೇರ್ ವಾಶ್ನ ಮಾಡ್ಕೊಂಬಿಡ್ಬೋದು ಅಷ್ಟೆ. ಫ್ರೆಂಡ್ಸ್, ನಾನು ಹೆನ್ನ ಕಂಡೀಷ್ನರ್ ಹಚ್ಕೊಂಡು ನಿಮಗೆ ಏನು ತೋರಿಸ್ದೆ, ಹಚ್ಕೊಂಡಾದ್ಮೇಲೆ ನಾನು ಮನೆ ಕೆಲಸ ಮಾಡಿಕೊಂಡೆ. ಆ್ಯಂಡ್ ನಂತರ ನಾನು ಸ್ನಾನ ಮಾಡಿಕೊಂಡೆ. ನೋಡಿ ಯಾವ ರೀತಿ ಹೇರ್ ಕಂಡೀಷ್ನರ್ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ಹೇರ್. ಇನ್ನೂ ಸ್ವಲ್ಪ ಒಣಗಬೇಕು. ಸೊ ನೋಡಿ, ನನ್ನ ಹೇರ್ ತುಂಬಾ ಹೆಲ್ದಿಯಾಗಿ ಕಾಣ್ತಾ ಇದೆ, ತುಂಬ ಶೈನಿಂಗ್ ಆಗಿದೆ ನೋಡಿ. ನಾನು ಸ್ವಲ್ಪ ಮೈಲ್ಡಾಗಿ ಶ್ಯಾಂಪು ಯೂಸ್ ಮಾಡಿದೆ ಅಷ್ಟೇ. ಆ್ಯಂಡ್ then ನಿಜವಾಗ್ಲೂ ಲಿಟ್ರಲಿ ನನ್ನ ಕೂದಲು ಉದುರ್ತಾನೆ ಇಲ್ಲ ನೋಡಿ. ಈ ರೀತಿ ಹೇಳಿದ್ರೆ ಹಾಗಾಗೆ ಬರ್ತಿತ್ತು, ಪ್ರಾಮಿಸ್ ಹಾಗಾಗೆ ಬರ್ತಿತ್ತು, ಅಷ್ಟು ಕೂದಲು ಹೇರ್ ಫಾಲ್ ಇತ್ತು. ಇನ್ಸ್ಟೆಂಟಾಗಿ ಕೂದಲು ಉದುರೋದು ನಿಂತು ಹೋಗಿದೆ ನೋಡಿ. ನೋಡಿ, ಒಂದು ಚೂರು ಕೂದಲಿಲ್ಲ, ಒಂದು ಸಿಂಗಲ್ ಎಳೆ ಕೂಡ ಕೂದಲಿಲ್ಲ. ಅಷ್ಟು ಒಳ್ಳೆ result ಕೊಟ್ಟಿದೆ. ನನಗೆ ನಿಜವಾಗಿಯೂ ಆಶ್ಚರ್ಯ ಆಗಿದೆ. ಸೊ ಇದನ್ನು ನೀವು ಖಂಡಿತವಾಗಿಯೂ ಮಾಡ್ಕೊಂಡು ಹಚ್ಕೋಬೋದು. ಅಟ್ಲೀಸ್ಟ್ ತಿಂಗಳಿಗೆ 2ರಿಂದ 3 ಸಾರಿ ನೀವು ಇದನ್ನ ಮಾಡ್ಕೊಂಡು ಹಚ್ಕೊಂಡ್ಬಿಟ್ರೆ ತುಂಬಾ the best result ಸಿಗುತ್ತೆ ಅಂತ ನಾನು ನಿಮಗೆ ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. ಹೋಪ್ ನಿಮಗೆ ಇದು ಹೆಲ್ಪ್ ಆಯಿತು, ಇಷ್ಟ ಆಯಿತು, ಇದನ್ನ ನೀವು ಫಾಲೋ ಅಪ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹಸಿ ಇದೆ ಹೇರ್ಸ್, ಇನ್ನೆಲ್ಲ ಪೂರ್ತಿ ಒಣಗಿದ ಮೇಲೆ ಡ್ರೈ ಅಪ್ ಆದಮೇಲೆ ಇನ್ನೂ ಚೆನ್ನಾಗಿ ಹೆಲ್ದಿಯಾಗಿ ಕಾಣುತ್ತೆ. ಸೊ ಇವತ್ತು ಈ ಒಂದು ವಿಡಿಯೋ ಇಷ್ಟ ಆಗಿತ್ತು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಹಾಗೂ ಕಂಡೀಷನನ್ನು ಏನು ನಿಮಗೆ ತೋರಿಸ್ದೆ ಅದು ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಹೆಸರು Lekha Priya's Multi purpose channel. ನನ್ನ ತಂಗಿಯರ ಚಾನಲ್ಗೂ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಅವರ ಚಾನಲ್ನ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. You all take care, bye.